19ನೇ ತಾರೀಕು ಕನ್ನಡ ರಾಜ್ಯೋತ್ಸವನ ಮಾಡ್ತಕ್ಕಂಥ ಕಾರ್ಯಕ್ರಮ ಏನು ಅಂದರೆ, ಈ ಗ್ರಾಮಕ್ಕೆ ರಸ್ತೆ ಸೌಕರ್ಯ ಇರಲಿಲ್ಲ. ಕಾಲ್ದಾರಿನಲ್ಲಿ ನಾವು ತಂಬಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ವಿ, ಚಿಯಾಂಡಳ್ಳಿಗೆ ನಡ್ಕೊಂಡು ಹೋಗ್ತಾ ಇದ್ವಿ. ದೇವರಾಯ ಸಮುದ್ರಕ್ಕೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ತಟ್ಟಗುಂಟಿಗೆ ಹೋಗ್ಬೇಕಾದ್ರೆ ಈಗ 9 ಕಿಲೋಮೀಟರ್ ಬೆಳಗ್ಗೆ ಎದ್ದು ನಡ್ಕೊಂಡು ಹೋಗ್ತಾ ಇದ್ವಿ, ನಡ್ಕೊಂಡು ಬರ್ತಾ ಇದ್ವಿ ಸಂಜೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ರಸ್ತೆಯನ್ನು ಮಾಡಿಸಿ ಗ್ರಾಮಕ್ಕೆ ಒಂದು ನೂತನವಾದಂಥ ಒಂದು ಬಸ್ಸನ್ನು ಹಾಕ್ಸಂಥ ಸನ್ನಿವೇಶದಲ್ಲಿ ಈ ಗ್ರಾಮದಲ್ಲಿ ನವೆಂಬರ್ 19ನೇ ತಾರೀಕು 1983ನೇ ಇಸ್ವಿಯಲ್ಲಿ ಕನ್ನಡ ರಾಜ್ಯೋತ್ಸವನ ಮಾಡಿದ್ವಿ, ಪ್ರಾರಂಭ ಮಾಡಿದ್ವಿ. ಇವರೆಲ್ಲ ಕೂಡ ಚಿಕ್ಕ ಮಕ್ಕಳಾಗಿದ್ರು ಅಂತ ಕಾಣ್ತದೆ. ಸಂತೋಷ. ಆಗಿಂದಾಗೆ ಕನ್ನಡ ಕೆಲವು ಕಾರ್ಯಕ್ರಮಗಳು ಯಾರಾದರೂ ಕೂಡ ತೊಂದರೆ ಆದಂಥ ಸನ್ನಿವೇಶದಲ್ಲಿ ಕಾರ್ಯಕ್ರಮಕ್ಕೆ ಕುಂಠಿತ ಆಗಿದ್ರು ಕೂಡ ಆಗಾಗ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಗ್ರಾಮಕ್ಕೆ ಕನ್ನಡದ ನಂಟು ಎಷ್ಟಿದೆ ಅಂತ ಹೇಳಿದ್ರೆ, ನೊಣಂಬ ದೊರೆಗಳು ಈ ಪ್ರಾಂತ್ಯವನ್ನ ಆಳದಂತಹ ಒಂದು ಸನ್ನಿವೇಶ, ನೊಣಂಬ ದೊರೆಗಳ ರಾಜನಾಗಿದ್ದಂತಹ ಸ್ತ್ರೀ ಪುರುಷ ಮತ್ತು ಕಿಂಪುರುಷ ಇವರಿಬ್ಬರೂ ಕೂಡ ಈ ಗ್ರಾಮದಲ್ಲಿ ನೆಲೆಸಿದ್ದಂತಹ ಉದ್ಭವ ಈಶ್ವರ ಭೀಮಲಿಂಗೇಶ್ವರ ದೇವಸ್ಥಾನದ ಇಲ್ಲಿ ಅವರು ಬಂದು ಪೂಜೆ ಕೈಂಕರ್ಯಗಳನ್ನೆಲ್ಲ ಮುಗಿಸಿದ ಮೇಲೆ ಈ ಗ್ರಾಮದ ಹಿಂದೆ ಇರ್ತಕ್ಕಂಥ ಒಂದು ಚೌಡೇಶ್ವರಿ ಮಾತೆ ದೇವಸ್ಥಾನವನ್ನ ಸ್ತ್ರೀ ಪುರುಷ ಮತ್ತು ಕಿಂಪುರುಷರು ಪ್ರಾರಂಭಿಸ್ತಾರೆ. ಅದನ್ನ ಒಂದು ಪ್ರತಿಷ್ಠೆಯನ್ನ ಮಾಡ್ತಾರೆ. ಅಲ್ಲಿ ದೊರೆತಿರ್ತಕ್ಕಂಥ ಶಾಸನಗಳ ಪ್ರಕಾರ ಶ್ರೀ ಪುರುಷ ಮತ್ತು ಕಿಂಪುರುಷರು 2000 ವರ್ಷಗಳ ಹಿಂದಿನ ಒಂದು ರಾಜ ಮಹಾರಾಜರು. ಅಲ್ಲಿಗೆ ಆ ಚೌಡೇಶ್ವರಿ ದೇವಸ್ಥಾನಕ್ಕೆ 2000 ವರ್ಷಗಳ ಇತಿಹಾಸ ಆಗಿದೆ. ಮತ್ತು ಭೀಮಲಿಂಗೇಶ್ವರ ದೇವಸ್ಥಾನ ಅದು ಉದ್ಭವ ಈಶ್ವರ ಶ್ರೀರಾಮಚಂದ್ರ ಪ್ರಭು ಸೀತಮ್ಮ ಮತ್ತು ಲಕ್ಷ್ಮಣ ಭರತ ಶತ್ರುಘ್ನರೊಂದಿಗೆ ಲವಾಕುಶರೊಂದಿಗೆ ಈ ದೇವಸ್ಥಾನಕ್ಕೆ ಬಂದು ಪೂಜಾ ಲವ ಆಂಜನೇಯ ಸಮೇತ ಬಂದು ಪೂಜಾ ಕೈಂಕರ್ಯಗಳನ್ನು ನಡೆಸಿಕೊಂಡು ಹೋಗಿ ಆವಣಿಯಲ್ಲಿ ನೆಲೆಸಿದ್ದಂತಹ ಒಂದು ಚರಿತ್ರೆ ಇದೆ. ಹಾಗಾಗಿ ಪಂಚಪಾಂಡವರ ಕಾಲದಲ್ಲಿ ಇಲ್ಲಿ ವಿಭೀಷಣ ಬಂದು ಭೀಮಲಿಂಗೇಶ್ವರನ ದೇವಸ್ಥಾನದ ಹಿಂದಗಡೆ ಇರತಕ್ಕಂಥ ಒಂದು ಲಿಂಗವನ್ನ ವಿಭೀಷಣ ಪ್ರತಿಷ್ಠೆಯನ್ನು ಮಾಡ್ದ ಅಂತಕ್ಕಂಥ ಒಂದು ಚರಿತ್ರೆ ಇದೆ. ಹಾಗಂತ ಅರ್ಥ ಮಾಡಿಕೊಂಡಾಗ ಈ ಗ್ರಾಮದ ಚರಿತ್ರೆ 7000 ವರ್ಷಗಳ ಹಿಂದಿನ ಚರಿತ್ರೆ ಆಗಿದೆ.
ಹಾಗಾಗಿ ಇದು ರಾಮಾಯಣ ಮತ್ತು ಮಹಾಭಾರತದ ಪೂರ್ವಭಾವಿಯಾಗಿ ಈ ಗ್ರಾಮವೂ ಇತ್ತು, ಇಲ್ಲಿ ದೇವಾಲಯವೂ ಇತ್ತು, ಶಕ್ತಿ ದೇವತೆಗಳು ಇಲ್ಲಿತ್ತು, ಆರಾಧಿಸಿಕೊಂಡು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ರು ಅಂತಕ್ಕಂಥದ್ದಕ್ಕೆ ಇವತ್ತು ಇಂತಹ ಒಂದು ಉತ್ತಮವಾದಂತಹ ಕಾರ್ಯಕ್ರಮಗಳು ಆ ಸಾವಿರಾರು ವರ್ಷಗಳಿಂದ ಈ ಗ್ರಾಮಗಳಲ್ಲಿ ಕೂಡ ಹಾಕೊಂಡು ಬಂದಿದೆ ಅಂತಕ್ಕಂಥ ಒಂದು ಸಂತೋಷದ ಸುದ್ದಿಯನ್ನ ಇವತ್ತು ಕಾರ್ಯಕ್ರಮದಲ್ಲಿ ಯುವಕರಿಗೆ ಮತ್ತು ಹಿರಿಯರಿಗೆಲ್ಲ ತಿಳಿಸೋಣ ಅಂತಕ್ಕಂಥ ಎರಡು ಮಾತನ್ನು ಹೇಳಿದೆ ನಾನು.